ನಮಸ್ಕಾರ, ನಾವು ನವಭಾರತ್ ಫರ್ಟಿಲೈಸರ್ ಕಡೆಯಿಂದ ಬಂದಿದ್ವಿ. ನಾನು ಸಂತೋಷ್ ಅಂತ, ಇವರು ಬಸವರಾಜ್ ಅಂತ ಹುಣಸಕೆರೆ ಅವರು. ಇವರು ಸ್ಟಾರ್ಟಿಂಗಿಂದಲೂ ನಮ್ಮ ಉತ್ಪನ್ನಗಳನ್ನೇ ತೊಗೊಳ್ತಿದ್ದಾರೆ. ಫಸ್ಟಿಂದ ವಿಜಯ ಗ್ರೂಮಿನ ಗೊಬ್ಬರ ನಾವು ಕೊಟ್ಟಿವಿ. ಫಸ್ಟ್ ರೌಂಡು ತಳಗೊಬ್ಬರ ಆಗಿ ವಿಜಯ ಗ್ರೂಮಿನ ಕೊಟ್ಟಿದ್ದೀನಿ. ವಿಜಯ ಗ್ರೂಮಿನ ಆದ ನಂತರ ಬಯೋಕಾಂಬಿ ಕೊಟ್ಟಿದ್ದೀನಿ. ಬಯೋಕಾಂಬಿ ಕೊಟ್ಟ ನಂತರ ಜೇಮ್ಸ್ ಬಾಂಡ್ ಕಿಟ್ ಪೂರ್ತಿ ಕೊಟ್ಟಿದ್ದೀನಿ ಇವರಿಗೆ. ನೆಕ್ಸ್ಟು ವಿ ಗೋಲ್ಡು, ಆಮೇಲೆ ಸಿ ಎಮ್ ಎಸ್ನ ನಾನು ಒಂದು ತಿಂಗಳಿಗೆ ಒಂದ್ಸಲ ಸಿ ಎಮ್ ಎಸ್ಸು ಮತ್ತು ವಿಫ್ರಮ್ ಫೈವ್ನ ಕೊಟ್ಟಿದ್ದೀನಿ. ಈಗ ಅವ್ರ ಬೆಳೆ ಈ ಥರ ಇದೆ. ಅವ್ರನ್ನ ಅವ್ರ ಬಾಯಿಂದಲೇ ನಾವು ಕೇಳೋಣ, ನಾವು ಏನೇನು ಮಾಡ್ಕೊಂಡಿದ್ದೀವಿ, ಏನೇನು ಕೊಟ್ಟಿದ್ದೀವಿ ಗೊಬ್ಬರವನ್ನ, ಅವ್ರಿಗೆ ಯಾವ ಥರ ಯುಟಿಲೈಸ್ ಆಗಿದೆ ಅಂತ. ಸರ್ ನಮಸ್ಕಾರ,
ನಮಸ್ಕಾರ.
ಹೇಳಿ ಸರ್, ನೀವು ಯಾವ್ಯಾವ ಗೊಬ್ಬರ ನಮ್ದು ಯೂಸ್ ಮಾಡಿದ್ದು, ನಿಮ್ಗೆ ಯಾವ ಥರ ಇದೆ ತೃಪ್ತಿ?
ಸ್ಟಾರ್ಟಿಂಗ್ ನಾವು ಸಿ ಎಮ್ ಎಸ್ ವಿಜಯ ಗ್ರಾಮೀಣ್ ಕೊಟ್ವಿ, ಆಮೇಲೆ ಸ್ಪ್ರೇ ಕೊಟ್ವಿ,
ಹ್ಞೂ ಸ್ಪ್ರೇ ಜೇಮ್ಸ್ ಬಾಂಡ್ ಸ್ಪ್ರೇ ಕೊಡ್ತಾರೆ ವಿಜಯ ಮೇಲೂ ಮತ್ತು ವಿಜೇತ ಜೇಮ್ಸ್ ಬಾಂಡ್.
James Bond Vijay M L Vijetha spray ಕೊಟ್ಟಿದ್ವಿ ಫಸ್ಟ್ ರೌಂಡು.
ಹೌದು ಹೌದೌದು
ಆಮೇಲೆ ಸೆಕೆಂಡ್ ರೌಂಡು ಒಂದು ಡ್ರಿಂಚಿಂಗ್ ಮಾಡಿದ್ದೀವಿ, ಬಯೋಕಾಂಬಿ ಖಜಾನ ಅದು ಡ್ರಿಂಚಿಂಗ್ ಮಾಡಿದ್ದೀವಿ.
ಡ್ರಿಂಚಿಂಗ್ ಬಯೋಕಾಂಬಿ ಖಜಾನ ಮತ್ತು ವಾರಿಯರು ಸುಪ್ರೀಮು ಇಷ್ಟನ್ನ ಡ್ರಿಂಚಿಂಗ್ ಮಾಡಿಸಿದ್ದೀನಿ.
ಆಮೇಲೆ ಮತ್ತೆ ಸೆಕೆಂಡ್ ರೌಂಡು ಗೊಬ್ಬರ ಕೊಟ್ಟಿದ್ದೀವಿ, C M S from five ಎರಡು ವಿ ಗೋಲ್ಡ್ ಅನ್ನೋದು ಮೂರು ಥರದ ಗೊಬ್ಬರ ಕೊಟ್ಟಿದ್ದೀವಿ.
ಸಿ ಎಮ್ ಎಸ್ ಗೊಬ್ಬರ ಕೊಟ್ಟಿದ್ದೀನಿ ಮತ್ತು ವಿಫ್ರಮ್ ಫೈವ್ ವಿ ಗೋಲ್ಡನ್ನ ನಾವು ಕೊಟ್ಟಿದ್ದೀವಿ.
ಬಟ್ ಎರಡು ಸಲ ಗೊಬ್ಬರ ಎರಡು ಸಲ ಸ್ಪ್ರೇ ಮಾಡಿದ್ದೀವಿ. ಈ ಥರ ಬೆಳೆ ಬಂದಿದೆ.
ಕಡಿಮೆ ಖರ್ಚಲ್ಲಿ ಕಡಿಮೆ ಖರ್ಚಲ್ಲಿ ನಾವು ಈ ಥರ ಬೆಳೆ ಇಳುವರಿನ ಶುಂಠಿನ ತಗೋಬೋದು ಅಂತ ಇವ್ರು ತೋರಿಸ್ಕೊಟ್ಟಿದ್ದೀವಿ. ವಿಫ್ರಮ್ ಫೈವ್ ಮಾತ್ರ, ವಿಫ್ರಮ್ ಫೈವ್ ಸಿ ಎಮ್ ಎಸ್ ಕೊಟ್ಟಿದ್ದೀನಿ, ವಿ ಗೋಲ್ಡು ವಿ ಗೋಲ್ಡು ಮತ್ತು ಬಯೋ ಬಯೋಕಾಂಬಿ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಜೇಮ್ಸ್ ಬಾಂಡ್ ಕೊಟ್ಟಿದ್ದೀವಿ. ಇಷ್ಟನ್ನು ಮಾತ್ರ ಇವ್ರಿಗೆ ಕೊಟ್ಬಿಟ್ಟು ನಾವು ಈ ಬೆಳೆನ ಈ ರೇಂಜಿಗೆ ನಾವು ಬಂದಿದೆ ಇವ್ರದ್ದು ಬೆಳೆ. ಇವ್ರದ್ದು ಕಡಿಮೆ ಖರ್ಚಲ್ಲಿ ಅಧಿಕ ಇಳುವರಿ ಪಡೆಯುವಂಥದ್ದು ನವಭಾರತ್ ಫರ್ಟಿಲೈಸರ್ ಮಾತ್ರ ತಗೊಳ್ಳೋದು. ಪ್ಯೂರ್ ರಾಸಾಯನಿಕ ಗೊಬ್ಬರ ಇಲ್ದಂಗೆ ಪ್ಯೂರ್ ಆರ್ಗಾನಿಕ್ ಗೊಬ್ಬರದಲ್ಲಿ ಈ ಥರ ನಾವು ಬೆಳೆನ ಬೆಳಿಬೋದು. ಬೇಕಾದ್ರೆ ನೀವೇ ನೋಡ್ಕೋಬೋದು. ಕಂದು ಕರೆಕ್ಟ್ ಕನಿಷ್ಠ ಪಕ್ಷ ಇಪ್ಪತ್ತು ಇಪ್ಪತ್ತೆರಡು ಕಂದು ಬಂದಿದೆ. ಇದು ನೋಡ್ಕೋಬೇಕು. Thank you sir.
ಹ್ಞೂ.
ಆಯ್ತಾ?